ಹೊಸ ಇಂಗಳಿ ಶ್ರೀ ಮಹಾಲಕ್ಷ್ಮಿ ಸಹಕಾರಿಯ ಸಭೆ; ಸಹಕಾರಿ ಸದಸ್ಯರಿಗೆ ಶೇಕಡಾ ಇಪ್ಪತ್ತರಷ್ಟು ಲಾಭಾಂಶ: ಸಂತೋಷ್ ಚಿಂಚಲೆ. ಸದಸ್ಯರು ಸಂಘದಿಂದ ಪಡೆದ ಸಾಲವನ್ನು ಸಕಾಲದಲ್ಲಿ ಬಡ್ಡಿಯೊಂದಿಗೆ ಮರುಪಾವತಿ ಮಾಡುವ ಮೂಲಕ ಸಂಘದ ಪ್ರಗತಿಗೆ ಶ್ರಮಿಸುತ್ತಿದ್ದು, ಸಂಘವು ಪ್ರಸಕ್ತ ಹಣಕಾಸು ವರ್ಷದಲ್ಲಿ ಉತ್ತಮ ಪ್ರಗತಿ ಸಾಧಿಸಿದೆ. ಆದ್ದರಿಂದ ಸದಸ್ಯರಿಗೆ ಶೇಕಡಾ ಇಪ್ಪತ್ತರಷ್ಟು ಲಾಭಾಂಶ ನೀಡಲಾಗುವುದೆಂದು ಸಂಘದ ಅಧ್ಯಕ್ಷ ಸಂತೋಷ್ ಚಿಂಚಲೆ ಘೋಷಿಸಿದ್ದಾರೆ. ಅವರು ಚಿಕ್ಕೋಡಿ ತಾಲೂಕಿನ ಹೊಸ ಇಂಗಳಿ ಗ್ರಾಮದ ವಿಠ್ಠಲ್ ದೇವಸ್ಥಾನದಲ್ಲಿ ಶ್ರೀ ಮಹಾಲಕ್ಷ್ಮಿ ಕ್ರೆಡಿಟ್ ಸೌಹಾರ್ದ ಸಹಕಾರಿ ಸಂಘದ ವಾರ್ಷಿಕ ಸಭೆಯ ಅಧ್ಯಕ್ಷತೆ ವಹಿಸಿ ಮಾತನಾಡುತ್ತಿದ್ದರು.
ಡಾಕ್ಟರ್ ಭೋಲೆ ಸರ್ ಅವರೇ, ಇನ್ನೋರ್ವ ಅತಿಥಿಗಳಾಗಿ ಆಗಮಿಸಿದಂತಹ ಸ ರಾಮದುರ್ಗ ಸರ್ ಅವರೇ ಹಾಗೂ ನಮ್ಮ ಸಂಘದ ಉಪಾಧ್ಯಕ್ಷರೇ, ನಮ್ಮ ಸಂಘದ ಆಡಳಿತ ಮಂಡಳಿಯ ಸದಸ್ಯರೇ, ಸಲಹಾ ಸಮಿತಿಯ ಸದಸ್ಯರೇ, ನಮ್ಮ ಸಂಘದ ಸದಸ್ಯರೇ, ರೈತ ಬಾಂಧವರೇ ಹಾಗೂ ಊರಿನ ಹಿರಿಯ ನಾಗರಿಕರೇ, ಇಂದು ನಮ್ಮ ಸಹಕಾರಿಯು ಒಂಬತ್ತು ವರ್ಷಗಳನ್ನು ಮುಗಿಸಿ ಹತ್ತನೇ ವರ್ಷಕ್ಕೆ ಪಾದಾರ್ಪಣೆ ಮಾಡಿದೆ. ಈ ಒಂಬತ್ತು ವರ್ಷಗಳಲ್ಲಿ ಏನೇ ಅಡೆತಡೆ ಬಂದರೂ ಯಾವುದಕ್ಕೂ ಹಿಂಜರಿಯದೆ ನಮ್ಮ ಸಂಸ್ಥೆಯನ್ನು ಮುನ್ನಡೆಸುತ್ತಾ ಬಂದಿದ್ದೇವೆ. ಅದಕ್ಕೆಲ್ಲ ಅದಕ್ಕೆಲ್ಲ ನಿಮ್ಮ ಸಹಕಾರ ಮುಖ್ಯವಾಗಿದೆ. ಒಂದು ಸಣ್ಣ ಸಂಸ್ಥೆ ಬೆಳೆಯಲು ಆ ಸಂಸ್ಥೆಯ ಸದಸ್ಯರು ವಿಶ್ವಾಸ ಮುಖ್ಯವಾಗಿರುತ್ತದೆ. ಆ ವಿಶ್ವಾಸವನ್ನು ತೋರಿಸಿದ ನಿಮಗೆ ನಾನು ಮತ್ತು ನಮ್ಮ ಆಡಳಿತ ಮಂಡಳ ಪರವಾಗಿ ಧನ್ಯವಾದವನ್ನು ತಿಳಿಸುತ್ತೇನೆ. ನಮ್ಮ ಸಂಸ್ಥೆಯು ಕಳೆದ ವರ್ಷದಲ್ಲಿ ನಾಲ್ಕು ಲಕ್ಷ ಎರಡು ನೂರ ಐವತ್ತೆರಡು ರೂಪಾಯಿ ಲಾಭ ಗಳಿಸಿದ್ದು, ಸದರಿ ವರ್ಷದಲ್ಲಿ ನಾಲ್ಕು ಲಕ್ಷ ಅರವತ್ತೆರಡು ಸಾವಿರದ ಮೂರುನೂರ ಎಂಬತ್ತು ಲಾಭವಾಗಿದೆ. ಅದೇ ರೀತಿಯಾಗಿ ಪ್ರಾಸ್ತಾವಿಕದಲ್ಲಿ ಬಾಬ್ನಿಯವರು ಹೇಳಿದಾಗೆ ನಾವು ಆರ್ ಟಿ ಜಿ ಎಸ್, ಉತ್ತಾರ, ಜೆರಾಕ್ಸ್ ಹಾಗೂ ಪಿಗ್ಮಿ ಲೋನನ್ನು ಕೊಡ್ತೇವೆ. ನಮ್ಮ ಸಂಘದಿಂದ ಇನ್ನೂ ಏನಾದರೂ ತಾವು ಸದಸ್ಯರು ಬಯಸಿದಲ್ಲಿ ನಮಗೆ ಸಂಘದಲ್ಲಿ ಬಂದು ತಿಳಿಸಬೇಕು. ಅದೇ ರೀತಿಯಾಗಿ ನಮ್ಮ ಸಂಸ್ಥೆಯನ್ನು ಆಡಳಿತ ಮಂಡಳಿಯವರು ಎಲ್ಲರೂ ಸೇರಿ ಪಾರದರ್ಶಕದಿಂದ ನಡೆಸಿಕೊಂಡು ಹೋಗುತ್ತಿದ್ದು, ಅದಕ್ಕೆ ನಮ್ಮ ಸಿಬ್ಬಂದಿ.
ಸಭೆಯಲ್ಲಿ ಮುಖ್ಯ ಅತಿಥಿಗಳಾಗಿ ಪ್ರಾಥಮಿಕ ಆರೋಗ್ಯ ಕೇಂದ್ರದ ಡಾಕ್ಟರ್ ಸುಧೀರ್ ಭೋಲೆ ಮತ್ತು ಬಾಳಾಸಾಹೇಬ್ ರಾಮದುರ್ಗ್ ಭಾಗವಹಿಸಿದ್ದರು. ಆಗಮಿಸಿದ್ದ ಗಣ್ಯರು ಸಸಿಗೆ ನೀರೆರೆದು ಸಭೆಗೆ ಚಾಲನೆ ನೀಡಿದರು. ಬಳಿಕ ಗಣ್ಯರನ್ನು ಸನ್ಮಾನಿಸಲಾಯಿತು.
ಸಂಘದ ನಿರ್ದೇಶಕ ಮೋಹನ್ ಬಾಮ್ನೆ ಪ್ರಾಸ್ತಾವಿಕವಾಗಿ ಮಾತನಾಡಿದರು.
ಸಂಘದ ವರದಿ ವರ್ಷದಲ್ಲಿ ವರ್ಷ ವರದಿ ವರ್ಷದಲ್ಲಿನ ಒಂದು ಪಕ್ಷಿ ನೋಟವನ್ನು ತಮ್ಮ ಮುಂದೆ ಸಾದರಪಡಿಸುತ್ತೇನೆ. ಸಂಘದ ಒಟ್ಟು ಸದಸ್ಯರು ಮೂರುನೂರ ಅರವತ್ತು, ಒಟ್ಟು ಷೇರ್ ಬಂಡವಾಳ ನಾಲ್ಕು ಲಕ್ಷ ತೊಂಬತ್ತೈದು ಸಾವಿರದ ಮೂರುನೂರ ಇಪ್ಪತ್ತೈದು ರೂಪಾಯಿಗಳು, ನಿಧಿಗಳು ಮೂವತ್ತೆಂಟು ಲಕ್ಷ ಇಪ್ಪತ್ತ್ನಾಲ್ಕು ಸಾವಿರದ ಮೂರುನೂರು ಮೂರು ರೂಪಾಯಿ ತೊಂಬತ್ತೊಂದು ಪೈಸೆ, ಟೋಟಲ್ ಡಿಪಾಸಿಟ್ ಒಂದು ಕೋಟಿ ನಲವತ್ತು ಲಕ್ಷ ಇಪ್ಪತ್ತು ಸಾವಿರದ ಐವತ್ತು ರೂಪಾಯಿ. ಮೂವತ್ತೊಂದು ಮೂರು ಎರಡು ಸಾವಿರದ ಇಪ್ಪತ್ತೈದು ವರದಿ ವರ್ಷ ಅಂತ್ಯಕ್ಕೆ ಬ್ಯಾಂಕ್ ಬ್ಯಾಲೆನ್ಸ್ ನಲವತ್ತೊಂದು ಲಕ್ಷ ಎಂಬತ್ನಾಲ್ಕು ಸಾವಿರದ ಒಂದುನೂರ ಅರವತ್ತು ಇರುತ್ತದೆ. ಸಂಘವು ಸ್ವಂತ ಜಾಗವನ್ನು ಹೊಂದಿದ್ದು ಆರು ಲಕ್ಷ ಅರವತ್ತು ಸಾವಿರದ ಆರುನೂರ ಇಪ್ಪತ್ತ್ನಾಲ್ಕು ರೂಪಾಯಿ ಕಟ್ಟಡ ನಿಧಿಯನ್ನು ಹೊಂದಿರುತ್ತದೆ. ಸಂಘವು ವರದಿ ವರ್ಷದಲ್ಲಿ ನಾಲ್ಕು ಲಕ್ಷ ಅರವತ್ತೆಂಟು ಸಾವಿರದ ಮೂರುನೂರ ಎಂಬತ್ತು ರೂಪಾಯಿ ಒಟ್ಟು ಲಾಭ ಆಗಿರುತ್ತದೆ. ಸಂಘದ ಇನ್ನಿತರ ಸೇವೆಗಳು: ಸಂಘದಲ್ಲಿ ಆರ್ ಟಿ ಸಿ ಉತ್ತಾರ, ನೆಟ್ ಆರ್ ಟಿ ಜಿ ಸೌಲಭ್ಯವನ್ನು ಹೊಂದಿರುತ್ತದೆ. ಸಂಘದ ಕಾರ್ಯವು ಸಂಪೂರ್ಣ ಕಂಪ್ಯೂಟರೀಕರಣ ಆಗಿರುತ್ತದೆ ಎಂದು ನಿಮ್ಮಲ್ಲಿ ಹೇಳಲು ತುಂಬ ಹೆಮ್ಮೆ ಅನಿಸುತ್ತದೆ. ಸಂಘದಲ್ಲಿ ಸದಸ್ಯರ ಪಾತ್ರ: ಎಲ್ಲ ಸದಸ್ಯರು ನಮ್ಮ ಸಂಘದಲ್ಲಿ ಕಬ್ಬಿನ ಮಿಲ್ಲುಗಳನ್ನು ತೆರೆಸಬೇಕು. ನಮ್ಮ ಸಂಘದಲ್ಲಿ ಚಿಕ್ಕ ಪುಟ್ಟ ಉಳಿತಾಯಗಳನ್ನು ಮಾಡಬೇಕು. ನಿಮ್ಮೆಲ್ಲ ಸಹಕಾರದಿಂದ ಸಂಘವು ಬೆಳೆಯಲು ಸಾಧ್ಯವಾಗುತ್ತದೆ. ಇನ್ನು ಸಂಘದ ಬೆಳವಣಿಗೆ ಏನಾದರೂ ಸಲಹೆ ಸೂಚನೆ ಕೊಡುವವರು ನಮ್ಮ ಕಾರ್ಯಾಲಯದಲ್ಲಿ ಕೊಡಬೇಕು. ಇಷ್ಟು ಹೇಳಿ ನನ್ನ.
ಸಂಘದ ಕಾರ್ಯನಿರ್ವಾಹಕ ಅಧಿಕಾರಿ ಶರದ್ ಪವಾರ್ ವರದಿಯನ್ನು ಓದುತ್ತಾ, ಸಂಘವು ಮೂರ್ನೂರ ಅರವತ್ತೊಂದು ಸದಸ್ಯರನ್ನು ಹೊಂದಿದ್ದು ನಾಲ್ಕು ಲಕ್ಷ ತೊಂಬತ್ತೈದು ಸಾವಿರದ ಮೂರುನೂರ ಇಪ್ಪತ್ತೈದು ರೂಪಾಯಿಗಳ ಷೇರು ಬಂಡವಾಳ ಮತ್ತು ಮೂವತ್ತೆಂಟು ಲಕ್ಷ ಎರಡು ಸಾವಿರದ ನಾಲ್ಕುನೂರ ಮೂವತ್ತು ರೂಪಾಯಿಗಳ ದುಡಿಯುವ ಬಂಡವಾಳವನ್ನು ಹೊಂದಿದೆ. ಸಂಘವು ಪ್ರಸ್ತುತ ಹಣಕಾಸು ವರ್ಷದಲ್ಲಿ ಒಂದು ಕೋಟಿ ನಲವತ್ತು ಲಕ್ಷ ಇಪ್ಪತ್ತು ಸಾವಿರ ರೂಪಾಯಿಗಳ ಠೇವಣಿಗಳನ್ನು ಸಂಗ್ರಹಿಸಿದೆ ಮತ್ತು ಸದಸ್ಯರಿಗೆ ಒಂದು ಕೋಟಿ ನಲವತ್ಮೂರು ಲಕ್ಷ ತೊಂಬತ್ನಾಲ್ಕು ಸಾವಿರ ರೂಪಾಯಿಗಳ ಸಾಲವನ್ನು ವಿತರಿಸಿದೆ. ಸಂಘದ ದುಡಿಯುವ ಬಂಡವಾಳ ಒಂದು ಕೋಟಿ ಎಂಬತ್ತೇಳು ಲಕ್ಷ ಎಂಬತ್ತಾರು ಸಾವಿರ ರೂಪಾಯಿಗಳಾಗಿದ್ದು, ಪ್ರಸ್ತುತ ಹಣಕಾಸು ವರ್ಷದಲ್ಲಿ ಸಂಘವು ನಾಲ್ಕು ಲಕ್ಷ ಅರವತ್ತೆಂಟು ಸಾವಿರದ ಮೂರುನೂರ ಎಂಬತ್ತು ರೂಪಾಯಿಗಳ ನಿವ್ವಳ ಲಾಭವನ್ನು ಗಳಿಸಿದೆ ಎಂದು ತಿಳಿಸಿದರು. ಈ ಸಂದರ್ಭದಲ್ಲಿ ಡಾಕ್ಟರ್ ಸುಧೀರ್ ಭೋಲೆ ಮತ್ತು ಬಾಳಾಸಾಹೇಬ್ ರಾಮದುರ್ಗ್ ತಮ್ಮ ಅಭಿಪ್ರಾಯ ಹಂಚಿಕೊಂಡರು.
ಸಂಚಾರ ಅವರು ಹೇಳಿದಂಗೆ ನೀವು ಜಸ್ಟ್.
ಬರ್ರಿ ಅಂತೇಳಿ. ಆದರೂ ನಾನು ಇಲ್ಲ, ಲಾಸ್ಟ್ ಟೈಮು ನಾ ಬಂದಿದ್ದೆ. ಬ್ಯಾಂಕ್ನ್ಯಾಗ ಅಲ್ಲಿ ಗೆಸ್ಟಾಗಿ ನಾ ಭಾಳ ಅಂದ್ರೆ ಏನಾದರೂ ಸ್ವಲ್ಪ ಹೆಲ್ತ್ ಬಗ್ಗೆ ಅಥವಾ ಮತ್ತು ಅದ್ರ ಬಗ್ಗೆ ಮಾತಾಡ್ಬೋದು. ಆದರೆ ಬ್ಯಾಂಕಿನ ಬಗ್ಗೆ ನಾ ಅಲ್ಲಿ ಏನು ಹೇಳಲಿ ಅಂತ ಕೇಳಿದೆ ನಾ. ಏ ಇಲ್ಲ, ಸುಮ್ಮ ಮೈಕ್ ಹಿಡ್ರಿ ನೀವು, ತಾನೇ ಏನಾರು ಬರ್ತಿದ್ದು ಹೇಳಕ್ಕೆ ನಿಮ್ಗೆ ಆತಂತಂದ್ರೆ ಅದಕ್ಕೆ ಆಯ್ತು ರೀ ಅಂತಂದೆ. ಆದರೂ ಈ ಸೌಹಾರ್ದ ಅಂತ ಅನಿಸ್ತದೇನು ರೀ, ಈ ಸೌಹಾರ್ದ ಹೆಸರಿಗೆ ಹೇಳಿದಂಗೆ ಈ ಎಲ್ಲ ಜನರನ್ನು ನೋಡಿದ್ರೆ ನನಗೆ ಒಂದು ಸೌಹಾರ್ದ ಅಥವಾ ಒಳ್ಳೆಯ ಎಂಥ ಎಲ್ಲ ನಿಮ್ಮನ್ನು ಇಲ್ಲಿ ಒಳ್ಳೆಯ ಆಲಿಂಗನ ಅಥವಾ ಒಂದು ಎಂಥ ಆನಂದದ ಒಂದು ಇದು ನೋಟ ಅನಿಸ್ತದೆ ನಂಗೆ. ಯಾಕಂತಂದ್ರೆ ಇಲ್ಲಿ ನೀವು ಮೊದಲೇ ನಮಗೆ ಏನು ಹಿಂಗೆ ಬಾರ್ಟರ್ ಸಿಸ್ಟಮ್ ಅಂತ ಹೇಳ್ತಿದ್ರಲ್ಲ, ಆ ಟೈಪ್ ಇದು ಒಂದು ಸಂಘ ಅಥವಾ ಒಂದೇನು ಇದಿದೆ. ನಮ್ಗೆ ಸಣ್ಣ ಸಣ್ಣ ಸೇವಿಂಗ್ ಏನಿದೆಲ್ಲ ಅವ್ರವ್ರದ್ದು ಎಲ್ಲಿ ತ ಇಡಲಿಕ್ಕೆ ಒಂದು ಜಾಗ ಬೇಕು ಅಥವಾ ಒಂದು ಇದು ಬೇಕು. ಇದರಿಂದ ನಾ ಇನ್ನೊಂದು ಮಹತ್ವದ ವಿಷಯ ಹೇಳ್ಬೇಕಂತಂದ್ರೆ, ಈ ಬ್ಯಾಂಕ್ ಆಗಲಿ, ಇಂಥ ಸಣ್ಣ ಸೊಸೈಟಿಯಲ್ಲಿ ಈ ಸೌಹಾರ್ದ ಸಂಘಗಳಾಗಲಿ, ಇದರಿಂದ ನಮ್ಮ ಜನರ ಟೆನ್ಷನ್ ಕಡಿಮೆ ಮಾಡಿದಾವ. ಯಾಕಂತಂತಂದ್ರೆ ಮನುಷ್ಯ ಮನ್ಯಾಗ ಒಂದು ಹತ್ತು ಸಾವಿರ ರೂಪಾಯಿ ಇಟ್ಟಿದ್ದ ಅಥವಾ ಒಂದು ಐವತ್ತು ಸಾವಿರ ರೂಪಾಯಿ ಇಟ್ಟಿದ್ದಂದ್ರೆ ಅವ್ನು ನಿದ್ದೆ ಹತ್ತಂಗಿಲ್ಲ, ಹೆಂಗೆ ಕಾವಲ ಮಾಡೋದಪ್ಪ ಇದನ್ನ ಅಂತೇಳಿ. ಆದ್ರೆ ಈ ಸಂಘಗಳು ಇರೋದ್ರಿಂದ ಏನು ಬಿಡು ಮಾರಾಯ, ನಮ್ಮ ಮನ್ಯಾಗ ಬಂದ್ರೆ ಏನು ರಾತ್ರಿ ಯಾರು ಒಯ್ಯೋರು ಅಥವಾ ನಮ್ಗೆ ಏನು ಮಾಡೋರು ಏನು ಇಲ್ಲ ಇಲ್ಲ ಬ್ಯಾಂಕ್ನಾಗ ಐತೆ ಬಿಡತ್ತಂದಂಗೆ ಇದೊಂದು ಒಳ್ಳೆಯ ಸಂರಕ್ಷಣೆಯೂ ಐತಿ. ಆಮೇಲೆ ಇನ್ನೊಂದು ವಿಷಯ ಹೇಳ್ಬೇಕಂತಂದ್ರೆ ಈ ಬ್ಯಾಂಕ್ಗಳು ಇರೋದ್ರಿಂದ ನಮಗೆ ಬಹಳಷ್ಟು ಮೊದಲೇ ಇದಕ್ಕಿಂತ ಮೊದಲು ಕೆಲವೊಂದು ಇನ್ನೂ ಕೆಲವೊಂದು ನಡೀತಾ ಇದಾವೆ. ಬಡ್ಡಿ ಬಡ್ಡಿ ತೊಗೊಳ್ಳೋದಾಗಲಿ, ಹೊರಗೆ ಸಾಲ ತೊಗೊಳ್ಳೋದಾಗಲಿ, ಅದನ್ನು ಎಷ್ಟೋ ಪರ್ಸೆಂಟೇಜ್ಗಳಿಗೆ ತೊಗೊಳ್ಳೋದಾಗಲಿ ಅಂಥವು ಏನು ನಡೀತಿದ್ದು ಅವು ಇದರಿಂದ ಕಡಿಮೆ ಆಗಿದಾವೆ. ಈ ಕಡಿಮೆ ಆಗೋದ್ರಿಂದ ಈ ಊರಿನ ಉನ್ನತಿ ಅದ್ರ ಮೇಲೆ ನೋಡೋದಂತಂದ್ರೆ ನಮ್ಮ ಊರಾಗ ಎಷ್ಟು ಬಿಸಿ ನಡೆದವ ಅಥವಾ ಎಷ್ಟು ಕೈಗಡ್ನ ಅಥವಾ ಬಡ್ಡಿ ಸಾಲ ತೊಗೋತಾರೆ ಇದು ಮಹತ್ವ ಅಲ್ಲ. ನಮ್ಮಲ್ಲಿ ಎಂಥ ಬ್ಯಾಂಕ್ಗಳು ಚೆನ್ನಾಗಿ ನಡೆದವ, ಇಂಥ ಸಂಘಗಳು ಇರ್ತವೆ ಒಳ್ಳೆಯ ರೀತಿಯಿಂದ ನಡೆದವ. ಇದು ಇದೊಂದು ಒಂಬತ್ತನೇ ವರ್ಷ ಒಂದು ನಿದರ್ಶನ. ಯಾಕಂತಂದ್ರೆ ಇಂಥ ಸಾಲಗಳು ತೊಗೊಳೋದ್ರಿಂದ ನಮ್ಮ ಎಷ್ಟೋ ಮಕ್ ಜನರಿಗೆ ಒಳ್ಳೇದಾಗ್ತದೆ. ಆಮೇಲೆ ಎಷ್ಟೋ ಸಲ ಉಪಯೋಗ ತೊಗೋತಾರೆ. ಆಮೇಲೆ ದೊಡ್ಡ ದೊಡ್ಡ ಬ್ಯಾಂಕ್ಗಳು ನಾವು ಹೇಳ್ತೀವಿ, ಆ ಸ್ಟೇಟ್ ಬ್ಯಾಂಕ್ ಆಯಿತು, ಆ ಬ್ಯಾಂಕ್ ಆಯಿತು, ಈ ಬ್ಯಾಂಕ್ ಆಯಿತು, ಸಣ್ಣ ರೈತರಿಗೆ ಅಥವಾ ಬಡವರಿಗೆ ನಾವು ಇಲ್ಲಿ ಅಲ್ಲಿಂದ ಹೋಗು, ಚಿಕ್ಕೋಡಿ ಹೋಗು ಅಥವಾ ಸಾಂಗ್ಲಿಗೆ ಹೋಗು, ಮತ್ತೆಲ್ಲಿ ಹೋಗು, ಹೋಗಿ ಬಂದು ಮಾಡೋಕ್ಕಾಗಂಗಿಲ್ಲ. ಇಲ್ಲೇ ಸಮೀಪ ಇರುವಂಥ ನಮ್ಮ ಕಾರ್ಯ ಎಲ್ಲ ನಮ್ಮ ಸುತ್ತಮುತ್ತಲೇ ಎಲ್ಲ ಇರುವಂಥ ನಮ್ಮ ಜನರು, ನಮ್ಮ ಎಲ್ಲ ನಮ್ಮವರು ಇರುವಂಥದ್ದು ಅದಕ್ಕೆ ವಿಶ್ವಾಸ ಇರ್ತದೆ. ಯಾಕೆ ವಿಶ್ವಾಸ ಇರ್ತದೆ ಅಂತಂತಂದ್ರೆ ನಾವೊಂದು ಸಾದಾ ಒಂದು ಮನ್ಯಾಗ ಟಿ ವಿ ತೊಗೋಬೇಕಾಯ್ತು, ಒಂದು ಮೋಟರ್ ಸೈಕಲ್ ತೊಗೋಬೇಕಾಯ್ತು, ನಾ ಬೇರೆ ಯಾರು ಕೇಳೋದಿಲ್ಲ, ನನ್ನ ಮಿತ್ರ ಕೇಳ್ತೇನೆ, ಶಂಕರ್ ನೀವು ಯಾವ್ದು ಟಿ ವಿ ತಂದ್ರಿ, ಏನ ಸೋನಿ ತೆಯ್ಯನ ಅಂತಂತಂತಾನೆ. ಆದ್ರೆ ನಾ ಯಾವ ಅಂಗಡ್ಯಾಗ ಹೋಗಿ ನೀ ಯಾವ್ದು ಕೊಡ್ತೀಯಪ್ಪ ಅಂತ ಕೇಳಂಗಿಲ್ಲ, ಯಾಕಂದ್ರೆ ಒಂದು ವಿಶ್ವಾಸ ಇರ್ತದೆ. ಹಂಗೆ ನಮ್ಮ ಏನು ವಿಶ್ವಾಸ ಅದ ಇಲ್ಲ, ಇಲ್ಲಿ ಎಲ್ಲ ಇರುವಂಥ ನಮ್ಮ ಸದಸ್ಯರಾಗಲಿ, ನಮ್ಮ ಮಂದಿಗೆ ನಮ್ಮ ಜನರೇ ಇದಾರೆ, ನಮ್ಮವ್ರು ಇದ್ರ ಕಾರಣಕ್ಕೆ ನಿನಗೆ ಏನು ಒಳ್ಳೇದಾಗ್ತದಪ್ಪ, ಏನು ಕೆಟ್ಟಾಗೋದಿಲ್ಲ, ಆ ವಿಶ್ವಾಸ ಇಟ್ಟ ಜನ ಇಲ್ಲಿ ಇನ್ವೆಸ್ಟ್ಮೆಂಟ್ ಮಾಡ್ತಾರೋ ಮತ್ತು ಅದರಿಂದ ಜನರಿಗೆ ಅದರಿಂದ ಭಾಳಷ್ಟು ಬೆನಿಫಿಟು ಸಿಗ್ತಾವ. ಇಂಥ ಸಂಸ್ಥೆಗಳು ಅಥವಾ ಸಂಘಗಳು ಭಾಳಷ್ಟು ನಮ್ಮ ಜನರಿಗೆ ಅಥವಾ ಒಂದು ಈ ನಮ್ಮ ಸಹಕಾರ ಆಗ್ತದ, ನಮ್ಮ ಸಮಾಜಕ್ಕೆ ಒಂದು ಸಮಾಜ ಮ್ಯಾಗ ತರಲಿಕ್ಕೆ ಭಾಳಷ್ಟು ಒಳ್ಳೇದಾಗ್ತದ. ಅದಕ್ಕೆ ಇಂಥ ಈ ಬ್ಯಾಂಕ್ಗಳು ಇನ್ನಷ್ಟು ಮ್ಯಾಗ ಬರಲಿ, ಇನ್ನೂ ಜನರು ಇದಕ್ಕೆ ಭಾಳಷ್ಟು ಹಾರೈಸಲಿ, ಅದರ ಸದುಪಯೋಗ ತಗೊಳ್ಳಿ. ಆಮೇಲೆ ಅವು ಇವು ಆ ಕಡೆ ಈ ಕಡೆ ರೊಕ್ಕ ಇಸ್ಕೊಳ್ಳೋದು ಅಥವಾ ಒಂದೇನು ಸಾಲ ಮಾಡೋದು ಮಾಡಬಾರ್ದು ಅಂತ ಯಾಕೆ ನಾ ವಿಚಾರ ಮಾಡ್ತಾ ಇದ್ದೇನೆ ಅಂತಂದ್ರೆ, ನಾ ಬಂದ ಇಲ್ಲಿ ಒಂದು ಮೂರ್ನಾಲ್ಕು ವರ್ಷ ಆಯಿತು ನೋಡ್ತಾ ಇದ್ದೀನಿ. ನಮ್ಮ ಬೆಳಗಾವಿ ಡಿಸ್ಟಿಕ್ದಾಗ ಅನ್ಬೋದು ಅಥವಾ ನಮ್ಮ ಕರ್ನಾಟಕದಾಗ ಅನ್ಬೋದು, ಇಷ್ಟು ಹತ್ತು ಸಾವಿರ ಪಾಪ್ಯುಲೇಷನ್ ಒಳಗೆ ನಾವು ಒಂದು more than thirty P M ಇಲ್ಲಿ ಆಗಿದಾವ, ಆತ್ಮಹತ್ಯೆಗಳಾಗಿದಾವ ಅಥವಾ ಜನ ಸತ್ತಿದ್ದಾರೆ. ಇಂಥದ್ದು ಆಗಬಾರ್ದು ಅಂತ ನನ್ನ ವಿಚಾರದ. ಅದಕ್ಕೆ ಇದಕ್ಕೆ ಉತ್ತೇಜನ ಕೊಡಬಾರ್ದು. ಅದಕ್ಕೆ ಎಲ್ಲರೂ ಇಂಥ ಬ್ಯಾಂಕ್ಗಳಾಗಲಿ ಇಂಥ ಎಲ್ಲ ಸಂಘಗಳದ ಸದುಪಯೋಗ ತೊಗೊಂಡ್ರೆ ಇಂಥ ಎಲ್ ಇಂಥ ಪ್ರಕರಣಗಳನ್ನ ನಾವು ತಡಿಬೋದು, ಜನರ ಮನಸ್ಸನ್ನು ನಾವು ಪರಿವರ್ತನೆ ಮಾಡ್ಬೋದು. ಇದನ್ನು ಒಬ್ಬರಿಗೆಲ್ಲ ಎಲ್ಲರಿಂದ ಒಬ್ಬರೊಬ್ಬರು ಯಾರು ಬರಲಿ ಯಾರು ಬಂದಿಲ್ಲ ಅವರಿಗಾದ್ರೂ ನೀವು ಅದನ್ನ ಬಗ್ಗೆ ತಿಳಿಸಿ ಹೇಳ್ರಿ ಅಂತಂತಂದ್ರೆ ಇದು ಎಷ್ಟೋ ನಾವು ಇದರಿಂದ ನಾವು ಒಂದು ಅನಾಹುತಗಳನ್ನ ತಡಿಬೋದು. ಇನ್ನೂ ಒಂದು ಇಂಗ್ಲಿ ಒಂದು ವಿಶೇಷ ಹೇಳ್ಬೇಕಂತಂದ್ರೆ, ತಾವು ಈಗ ಹೇಳ್ರಿ, ಎಷ್ಟೋ ಮಂದಿ ಇಲ್ಲಿ ಮಿಲ್ಟ್ರಿ ಒಳಗದಾರ ಇದಾಗ ಅಥವಾ ಇದರ ಸೇವೆ, ದೇಶದ ಸೇವೆ, ದೇಶದ ಬಗ್ಗೆ ಭಾಳಷ್ಟು ಅಭಿಮಾನ ಇರುವಂಥ ಜನ ಇಲ್ಲಿ ನಾನು ನೋಡ್ತಾ ಇದ್ದೀನಿ. ಇಲ್ಲಿ ಕೆಲವೊಂದು ಇವರು ಚೌಗಲೆ ಅವರು ಅವರು ಇವರು ನನಗೆ ಭೇಟಿಯಾಗಿದಾಗ ಅವ್ರಿಗೆ ಮಾತಾಡ್ತಿದ್ದೀನಿ. ಬಹಳಷ್ಟು ಜನರು ಇಲ್ಲಿ ಮಿಲ್ಟ್ರಿ ಒಳಗೆ ಸೇವೆ ಮಾಡಿದರು, ಆ ಬಾರ್ಡರ್ದಾಗ ನಿಂತು ಸೇವೆ ಮಾಡೋದು. ಇಲ್ಲೇ ನಮ್ಮೂರಾಗ ಶಿರಗುಪ್ಪಿ ಒಳಗೆ ಇದಕ್ಕಿಂತ ಹೆಚ್ಚು ಪಾಪ್ಯುಲೇಷನ್ ಇದ್ರೆ ಸುತ್ತಮುತ್ತ ಹಳ್ಳಿ ಒಳಗೆ ನಾನು ಸ ಇಲ್ಲಿ ಇಂಗ್ಲಿ ಒಳಗೆ ಹೆಚ್ಚು ಹುಡುಗರು ಈ ಮಿಲ್ಟ್ರಿ ಸೇರಿದ್ದು ಅಥವಾ ದೇಶ ಸೇವೆ, ನಮ್ಮ ತಾಯಿ ಸೇವೆ ಮಾಡಲಿಕ್ಕೆ ಹೋಗ್ತಾ ಇದ್ದಾರೆ ಅಂತಂತಂದ್ರೆ ಅವರೆಲ್ಲ ಅಲ್ಲಿಯೂ ಸೇವೆ ಮಾಡ್ತಾ ಇದಾರೆ, ಇಲ್ಲಿಯೂ ಸೇವೆ ಮಾಡ್ತಾ ಇದ್ದಾರೆ, ಅವರೆಲ್ಲ ಸೇವೆ ಮಾಡ್ತಾ ಇದ್ದಾರೆ ಅಂತ ಆ ಕಾರಣಕ್ಕೆ ಇವತ್ತು ನಾವು ಸುರಕ್ಷಿತವಾಗಿದ್ದೇವೆ, ಸುರಕ್ಷಿತವಾಗಿ ನಾವು ನಿದ್ದೆ ಮಾಡ್ತಾ ಇದ್ದೇವೆ. ಇಲ್ಲಂತಂದ್ರೆ ನಾವು ಸುರಕ್ಷಿತವಾಗಿ ಇರಲಿಕ್ಕೆ ಸಾಧ್ಯ ಇಲ್ಲ. ಹಂಗೆ ಇದು ಒಂದು ಬ್ಯಾಂಕ್ ಏನೈತಿ ನಮಗೊಂದು ಸುರಕ್ಷತೆಯನ್ನು ಕೊಡ್ತಾ ಇದೆ. ಅದಕ್ಕೆ ನಾವು ಈಗ ಇವತ್ತು ಈ ಬ್ಯಾಂಕಿನ ಇದಕ್ಕೆ ನನಗೆ ಕರೆಸಿದ ಒಂದೆರಡು ಮಾತು ಮಾತಾಡಕ್ಕೆ ಕೊಟ್ಟದ ಔಷಧ ಅವಕಾಶ ಕೊಟ್ಟದಕ್ಕೆ.
आणि मधला हा काळ जरा तसा वाईट गेला, पण आत्ता आत्ता आमचा एक अभ्यास आहे, संस्थेला सगळ्यात चांगले दिवस आहेत. किती तर सोसायटी आज तुम्ही तुमचेच जवळचे सोसायटी आहेत, बिरेश्वर आहेत, महालक्ष्मी सोसायटी आहेत, किती तर सोसायटी आहेत. पूर्ण मी परवा रायचूर ब्रँचला गेलो, बिरेश्वरच्या रायचूर ब्रँच, तिथंपर्यंत त्यांनी ब्रँच काढलेत आज. म्हणजे तुम्हालाही ह्याचा विस्तार करायला वेळ आहे, म्हणजे पण तुम्ही ते सगळंजण मिळून ते प्रयत्न करायला पाहिजे. मग यानिल ಮಾಡ್ತಾ ಮಾಡಿ ತಗೋ ಅವ್ನು ಮುಂದಾಗ್ಯದ असं नको. सगळंजण आपण जर प्रयत्न केलो तर निश्चितच ह्या संस्थेचं म्हणजे भरभराट. मी सांगितलं होतं आमचं पंचवीस कोटी डिपॉझिट होतं, पंचवीस वर्ष पंचवीस कोटी डिपॉझिट, आणि आज एकशे आठ कोटी डिपॉझिट. त्यामुळं कसं आहे, मग आमच्यात सगळंजण तसं कामाला लागलं आणि सगळंजण तसं प्रयत्न केला आणि कर्जसुद्धा ब्याण्णव कोटी रुपये.
वसुलीसुद्धा पंच्याण्णव टक्के. कर्ज देत असतानाच चांगलं बघून द्यायला पाहिजे, अडचण बघून द्यायला पाहिजे. आता तुम्हालाही माहीत आहे कुठल्या धंद्यात काय राम राहिलं नाही. मग शेती असू दे आणि कुठलं दुकान असू दे, कॉम्पिटिशन आहे. ह्या आमच्या ह्या सोसायटीत पण कॉम्पिटिशन आहेच. अहो अकरा टक्के कुर्ता मी आणि कुर्ती, मग मी बारा टक्के देऊन काय सगळं कुलूप लावायचं आहे? त्यामुळं आपण आम्हाला पैशाच गरज असलं तरच तुम्ही डिपॉझिट स्वीकारा, गरज नसला आणि उगाचच कपाटात ठेवायचे आहेत काय पैसे. त्याच्यामुळं आपलं नमद हिंगे ಹಿಂಗೆ ಕುಡೋದು ಕೊಡು ಇಲ್ಲಾಂದ್ರೆ ಬಿಡು. म्हणजे नाही तर त्यांनी बारा देतात, त्यांनी अकरा देतात, ते लवकर कुडतात. जास्त व्याजदर देणं म्हणजे ते काही चांगलं नाही. तर मी काय बोललो तर ते चुकीचं पण असेल किंवा बरोबर असेल. आणि यू मॅन बंद मत शेवटी मी पाहुणा आहे, त्यामुळे जपूनच बोलायला लागते. कुठेही संस्थेला काय मार्गदर्शन पाहिजे असलं, मी आता सध्या एक आठ दहा संस्था चालवतो आणि आता माझी स्वतःची म्हणजे आम्ही ज्या संस्थेत मी डायरेक्टर आहे ते सांगलीला ब्रँच आहे आमचं, तिथंसुद्धा आठ कोटी सर्व्हिस चांगलं आणि आपण लोकांना भेटून आपल्या शेवटी आमचं मन चांगलं सांगायला धजत नाही, आम्हालाच भीती आहे त्या संस्थेबद्दल पहिला मनात. त्यामुळं संस्थेबद्दल भीती काढून चालवणार आम्हीच आहे. त्यामुळं सगळेजण डोक्यातनं काढून ह्या वर्षी आता तुमचं एक कोटी चाळीस लाख आहे, पुढच्या वर्षी ते कसं चार कोटीला जाईल, तीन कोटीला जाईल, असं तुमचं एक तयारी पाहिजे. नाहीतर काय नाही, मग आज झालं चला बघू पुढच्या जनरल मिटिंगला, असं नाही. त्याला तुमचं मिटिंग असते, हे असते. आणि संस्थेला वेळ देणारा चेअरमन, संचालक मंडळ वेळ देणारा पाहिजे. नाहीतर मग काय अधिकारी असते त्यांचं ताकद कुठंपर्यंत, त्यांचं पिग्मीपर्यंतच ताकद, पिग्मी आणि कोणतरी हे. पण चांगलं जर तुम्ही सगळेजण मिळून मदत केला तर संस्था चांगली चालते आणि ह्या संस्था चांगलं चालावं यासाठी आम्ही माझ्याकडून शुभेच्छा देतो. आणि काय बोलताना थोडं मिस्टेक झालं असलं तरी माफी मागतो.
ಸಭೆಯಲ್ಲಿ ಉಪಾಧ್ಯಕ್ಷ ಪರಶುರಾಮ್ ಕೋಳಿ, ನಿರ್ದೇಶಕರಾದ ಶಂಕರ್ ಪವಾರ್, ಖಂಡು ಮಾಳಿ, ರಾವ್ ಸಾಹೇಬ್ ಶಿಂದೆ, ಸಾಗರ್ ಅರ್ಬಾಳಿ, ಸುನೀಲ್ ಅರ್ಗಿ, ಶೋಭಾ ಬಾಮಣಿ, ಶೈಲಾ ಡಿಗ್ರಜಿ, ಸಂಜಯ್ ಗೋಸರ್ವಾಡಿ, ಸಾಗರ್ ಅವರಾಡಿ, ಬಾಬುರಾವ್ ರಾಜ್ಮಾನಿ, ಶಿವರಾಜ್ ಪವಾರ್ ಸೇರಿದಂತೆ ಅನೇಕರು ಸಭೆಯಲ್ಲಿ ಉಪಸ್ಥಿತರಿದ್ದರು. ರವೀಂದ್ರ ಖೋತ್ ಸ್ವಾಗತಿಸಿದರು. ಶಿವರಾಜ್ ಡೊಣವಾಡಿ ನಿರೂಪಿಸಿದರು. ಪೀರಪ್ಪ ಐನಾಪುರೆ ವಂದಿಸಿದರು. ಪಂಚ್ ನ್ಯೂಸ್ಗಾಗಿ ಹೊಸ ಇಂಗಳಿಯಿಂದ ರಾಜು ಕೋಳಿ.